ಹರಿ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆಗಸ್ಟ್ ಇಪ್ಪತ್ತೆರಡರಂದು Mangaluru ಇನಲ್ಲಿ ಹಾಗೂ ದೇಶಾದ್ಯಂತ ಗಣಪತಿ ಹಬ್ಬದ ಸಂಭ್ರಮಾಚರಣೆ ನಡೆಯಲಿದೆ. ನಮ್ಮ ಆರ್ಟ್ಸ್ ವರ್ಕ್ಶಾಪ್ ಸಂಸ್ಥೆ Rathabeedi ಯಲ್ಲಿ Mangaluru ಇನಲ್ಲಿ ಕಳೆದ ಮೂವತ್ತ ಮೂರು ವರ್ಷದಿಂದ ಗಣಪತಿ ವಿಗ್ರಹಗಳನ್ನು ರಚಿಸಲು ನಮ್ಮ ಎಲ್ಲ ಸಹಪಾಠಿಗಳೆಲ್ಲ ಸಹಕರಿಸಿ ನಮ್ಮ ಗ್ರಾಹಕರಿಗೆ ಒದಗಿಸ್ತಾ ಇದ್ದಾರೆ. ಈ ಸಾರಿಯೂ ಕೂಡ ತುಂಬ ವಿಜೃಂಭಣೆಯಿಂದ, ತುಂಬ ಶ್ರದ್ಧಾಪೂರ್ವಕ, ಭಕ್ತಿಪೂರ್ವಕ ನಾವಿನ್ನು ಇಲ್ಲಿ ಎಲ್ಲ ಗಣಪತಿ ಹಬ್ಬ ಗಣಪತಿಯ ಮೂರ್ತಿಯನ್ನು ರಚಿಸಿದ್ದೇವೆ. ಈ ಸಾರಿ ವಿಶೇಷ ಅಂತ ಹೇಳಿದರೆ ಮಣ್ಣಿನ ಮೂರ್ತಿ. ಮಣ್ಣಿನ ಮೂರ್ತಿಗೆ ನಮ್ಮ ಸಂಸ್ಥೆಯಲ್ಲಿ ತುಂಬ ಬೇಡಿಕೆ ಇರುವುದರಿಂದ ಮಣ್ಣಿನ ಮೂರ್ತಿಯಲ್ಲಿ ಮಣ್ಣು ಗಣಪತಿಯನ್ನು ನಾವು ರಚಿಸಿ ಗ್ರಾಹಕರಿಗೆ ಒದಗಿಸ್ತಾ ಇದ್ದೇವೆ ನಾವು. ಮತ್ತು ವಿಶೇಷ ಏನಂದ್ರೆ ಹೇಳಿದರೆ ನಮ್ಮ ಮಹಿಳಾ ಶಕ್ತಿ, ನಮಗೆ ಮಹಿಳೆಯರು ತುಂಬ ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡು ಚಂದ ರೀತಿಯಲ್ಲಿ ಮಣ್ಣಿನ ಕೆಲಸವನ್ನು ಮತ್ತು ಅದನ್ನು ನಯವಾಗಿ ಚಂದ ಬಣ್ಣವನ್ನು ಹಾಕಿ ಗಣಪತಿಯ ವಿಗ್ರಹಗಳನ್ನು ರಚಿಸಿದ್ದಾರೆ. ಮಣ್ಣಿನ ಅಭಾವವು ಕಳೆದ ಮೂರು ವರ್ಷದಿಂದ ನಮಗೆ ತುಂಬ ಕಾಡ್ತಾ ಇದೆ. Mangaluru ಇನಲ್ಲಿ ಎಲ್ಲ ಹಂಚಿನ ಕಾರ್ಖಾನೆ ಮುಚ್ಚಿ ಹೋಗಿದ್ದರಿಂದ ನಾವು ಪರವೂರಿನ ಕುಂದಾಪುರದಿಂದ ಮಣ್ಣು ತರುವ ಪರಿಸ್ಥಿತಿ ನಮಗೆ ಬಂದಿದೆ. ಎಲ್ಲ ಹಂಚಿನ ಕಾರ್ಖಾನೆಯು ಪುನರುತ್ಥಾನ ಆಗಬೇಕು. ಸರ್ಕಾರವು ಅದಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಅದಕ್ಕೆ ಆಗುವ ಸಬ್ಸಿಡಿಗಳನ್ನು ನೀಡಿ ಟ್ಯಾಕ್ಸ್ ಬೆನಿಫಿಟ್ ಕೊಟ್ಟು ಆ ಪುನಃ ಪುನಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಡನಾಡಿಯಾಗಿದ್ದ ಆ ಎಲ್ಲ ಕಾರ್ಖಾನೆ ಹಂಚಿನ ಕಾರ್ಖಾನೆಯನ್ನು ಪುನರುತ್ಥಾನಗೊಳಿಸಬೇಕಂತೇಳಿ ಈ ಮೀಡಿಯಾ Mega Media ಮೂಲಕ ನಾನು ನಿಮ್ಮ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇನೆ. ನಮ್ಮಲ್ಲಿ ಸಾರ್ವಜನಿಕ ಗಣಪತಿ ಕಾವೂರು, ಶಾಂತಿನಗರ, ಫೋರಮ್ ಮಾಲ್, ಬೆಂಗ್ರೆ, ಕುಪ್ಪೆಪದವು, ಅಸೈಗೋಳಿ, ವೆಸ್ಟ್ ಫೋರಮ್ ಮಾಲು, ಹಾಗೆ ಬಿಗ್ ಬಜಾರ್ ಮತ್ತು ಅತ್ತಾವರ ಬಿಗ್ ಬಜಾರ್, ಸ್ಪಾರ್ ಮಾರ್ಕೆಟ್, ಹಾಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾರ್ವಜನಿಕ ಗಣಪತಿ ನಮ್ಮ ಸಂಸ್ಥೆಯು ರಚಿಸ್ತಾ ಇದೆ. ಹಾಗೆ ಮನೆ ಮಂದಿರಗಳಲ್ಲಿ, ಮನೆ ಮನೆಗಳಲ್ಲಿ ಕುಟುಂಬದ ವ್ಯವಸ್ಥೆಯಲ್ಲಿ ಅಲ್ಲಿಯೂ ಕೂಡ ಒಂದು ಮೂವತ್ತೈದರಿಂದ ನಲವತ್ತು ಗಣಪತಿಗಳನ್ನು ರಚಿಸ್ತಾ ಇದ್ದೇವೆ. ಹಾಗೆ ಈಗ ಹೊಸದಾಗಿ ನಾಲ್ಕೈದು ವರ್ಷಗಳಿಂದ ಪರವೂರಿಂದ ಬಂದ ಜನರಿಗೆ ನಮ್ಮ ಸಂಸ್ಥೆಯಿಂದ ಗಣಪತಿಯು ರಚಿಸಿ ನಾವು ಪೂರೈಸ್ತಾ ಇದ್ದೇವೆ. ಆಂಧ್ರ, ಕೇರಳ ಹಾಗೆ ಮಹಾರಾಷ್ಟ್ರದಿಂದ ಬಂದ ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದವರಿಗೆ ಅಲ್ಲಿಂದ ತರಲಿಕ್ಕೆ ಕಷ್ಟ ಸಾಧ್ಯ ಆದ ಕಾರಣ ಇಲ್ಲಿಂದ ಗಣಪತಿಯನ್ನು ಕೊಂಡೋಗಿ ಪೂಜಿಸ ಪೂಜಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಗಣೇಶ ನಿರ್ಮಾಣ ಸಂಘದ ಅಧ್ಯಕ್ಷ ಮುತ್ತಣ್ಣನವರು ಪ್ಲಾಸ್ಟರ್ ಪ್ಯಾರಿಸ್ಸಿನ ಗಣಪತಿಯನ್ನು ನಿರ್ಬಂಧಿಸಬೇಕಾಗಿ ತುಮ್ ಸುಮಾರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಭಗವದ್ ಭಕ್ ಭಕ್ತರು ಮಣ್ಣಿನ ಗಣಪತಿಯನ್ನೇ ಪೂಜಿಸಬೇಕು, ಮಣ್ಣಿನಿಂದಲೇ ತಯಾರಿಸಲ್ಪಟ್ಟ ಗಣಪತಿಯನ್ನೇ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಪೂಜಿಸಬೇಕಾಗಿ ಈ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ. ಯಾರೇ ಪ್ಲಾಸ್ಟರ್ ಪ್ಯಾರಿಸ್ಸಿಂದ ಪೂಜೆ ಮಾಡಿದ ಬ ಗಣಪತಿಯ ವಿಗ್ರಹವು ಅದು ಪೂಜೆಗೆ ಸಲ್ಲದ್ದು, ಪೂಜೆಗೆ ಒಳ್ಳೆಯದಲ್ಲ ಅಂತೇಳಿ ಶಾಸ್ತ್ರ ಹೇಳ್ತಾ ಇದೆ. ಹಾಗಾಗಿ ಶಾಸ್ತ್ರೋಕ್ತವಾಗಿ ಮಣ್ಣಿನಿಂದಲೇ ರಚಿಸಿದ ಪೂ ಗಣಪತಿಯ ಮೂರ್ತಿಯನ್ನೇ ಇಟ್ಕೊಂಡು ಪೂಜಿಸಿದರೆ ಒಳ್ಳೆಯದು, ಎಲ್ಲವೂ ಒಳ್ಳೆಯದಾಗ್ತದೆ, ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.